ನಾನು ಆಸ್ತಿನೆಲ್ಲ ಅವಳ ಹೆಸ್ರಿಗೆ ಬರ್ಕೊಡ್ತೀನಿ ಅಂತನ ಏನ್ ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ. ಹಾ, ನಿನ್ನೆ ಇವತ್ತಿಂದ ನಾನು ನೋಡ್ತಾ ಇದ್ದೀನಿ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಹತ್ರ ಒಂದು ಲೋಟನೂ ಎತ್ತಿಕ್ಸಲ್ಲ. ಅತ್ತೇ ಬೇಡ, ಎತ್ತಬೇಡ್ರಿ, ನಾನು ಎತ್ತುತ್ತೀನಿ ಅಂತಾಳೆ. <laughs> ಮಾಡ್ಲಿ ಮಾಡ್ಲಿ. ಆಸ್ತಿನ ಬರ್ಕೊಡ್ತೀನಿ ಅಂತ ನಾ ಕನಸು ಕಾಣ್ತಾ ಇದ್ದಾಳೆ. ಕಾಣು ಕಾಣು. ಅಲ್ಲ, ಈಗಲೇ ಈ ಪಾಟಿ ಮಾಡ್ತಾಳೆ. ಎಲ್ಲ ಆಸ್ತಿನೂ ನನ್ನ ಹೆಸರಿನಾಗಿದ್ರೇನೆ ನನ್ನ ನೋಡ್ಕಮಕ್ಕೆ ಅದು ಇದು ಅಂತೇಳಿ ರಾಗ ಎಳಿತಾಳೆ. ಇನ್ನ ನಾನು ಅವಳ ಹೆಸರಿಗೆ ಮಾಡ್ಕೊಟ್ಟೆ ಏನೂ ಇಲ್ಲ, ನನಗೆ ಮುದ್ದೆ ಇಕ್ಕಲ್ಲ, ಮನೆಯಿಂದ ಆಚೆಗೆ ಹಾಕ್ತಾಳೆ. ಹಾ, ನನಗೇನು ಗೊತ್ತಿಲ್ವಾ ಇವಳ ಬುದ್ಧಿ? ಏನೋ ನನ್ನ ಮಗ ಚೆನ್ನಾಗಿರ್ಲಿ, ಏನೋ ಇಷ್ಟಪಟ್ಟು ಮದ್ವೆ ಆಗ್ಯವನಲ್ಲ, ಮೊದಲನೇದಂತೂ ಅಂತದಾತು. ಇವಳಾದ್ರೂ ನೆಟ್ಟಗೆ ಜೀವನ ಮಾಡ್ಲಿ, ಬುದ್ಧಿ ಕಲ್ತ್ಕೊಂಬ್ಲಿ ಅಂತಾನ ನಾನು ಅನ್ಸರ್ಸ್ಕೊಂಡು ಹೋಗ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ ಅಂತಾನ. ಹಾ, ಅವಳಾದ್ರೆ ಇವಳು ಬುದ್ಧಿ ಕಲಿಯಂಗ್ ಕಾಣಲ್ಲ. ಓ, ನಮ್ಮ ಗೌರಮ್ಮ ಇದ್ದಾಳ ಹೆಂಗು? ಅವ್ರ ಅತ್ತಿಲ್ಲೇ ಕುಕ್ಕೊಂಡವಳೆ, ಕಲ್ಗೊಂಡು ಕುಕ್ಕೊಂಡಂಗೆ ಯಾವಾಗಲೂ ಸೆನಕಿಲ್ಲ ಸೆನಕಿಲ್ಲ ಅಂತಿರ್ತಾಳೆ. ನಮ್ಮ ಗೌರಮ್ಮನ ನೈ ಎನ್ಸ್ಕೊಂಡ್ ತಿಂತಾಳೆ ಮುದ್ಕಿ. ಹಾ, ನಮಸ್ಕಾರ ಕಣಕ್ಕ, ಏನ್ ಚೆನ್ನಾಗಿದೀಯಾ? ಓ ಕೆಂಚಮ್ಮ, ಕುಕ್ಕಳೆ ಕುಕ್ಕ, ಅಪರೂಪಕ್ಕೆ ಬಂದ್ಬಿಟ್ಟಿದೆ. ಏನು ಎಲ್ಲ ಚೆನ್ನಾಗಿದಾರ? ಮಗ, ಸೊಸೆ, ಮೊಮ್ಮಗ ಎಲ್ಲರೂ? ಮಳೆ ಬೆಳೆ ಚೆನ್ನಾಗಾಗೈತಾ? ಹಾ, ಹ್ಞೂ ಕಣಕ್ಕ, ಎಲ್ಲರೂ ಚೆನ್ನಾಗಿದ್ದಾರೆ, ಮಳೆನೂ ಚೆನ್ನಾಗಾಗೈತೆ. ಹಾ, ನಮ್ ಗೌರಮ್ಮ ಇದ್ದಾಳೆ. ಹಳಿಯಂದ್ರು ಎಲ್ಗ್ ಹೋಗವ್ರೆ? ನಿಮ್ ಗೌರಿ ಎಲ್ಲ ಹೋಗ್ಯವಳೆ, ಇಲ್ಲಿ ಯಾರ ಸಾವಿತ್ರಿ ಮಂತಕೋ ಯಾರ ಮಂತಕೋ ಹೋಗಿರ್ಬೇಕೇನೋ. ನಿನ್ನ ಅಳಿಯ ಎಲ್ಲ ಹೊಲ್ತಕ್ ಹೋಗಿರ್ಬೇಕೇನೋ, ಕೆಲಸ ಐತೆ ಅಂತಿದ್ದ, ಹೊಲ್ತಕ್ ಹೋಗ್ಯವನೆ. ಬಾ ಕುಕ್ಕ ಬಾ, ಬತ್ತಾಳೆ ಈಗಲಾಗಲನ. ಮತ್ತೆ ಇನ್ನೇನಕ್ಕ, ನೀವು ಏನ್ ಬೆಳೆ ಹಾಕಿದೀರಾ? ಯಾತನ ಹಾಕಿದಿರೇನು? ನಾವು ಹೊಲ್ದಾಗೆ ಒಂದಿಷ್ಟು ಇದು ಹತ್ತಿ ಹಾಕಿದೀವಮ್ಮ. ಹತ್ತಿ ಹಾಕಿದೀವಿ. ಇನ್ನ ಕಳೆ ತೆಗ್ದೇವ್ ನಾಳೆನೆ, ಎಲ್ಲನ ಕಾಯಿ ಆಗ್ಯಾವಂತ, ಇನ್ನ ಹತ್ತಿ ಹೊಡೆದಿಲ್ಲ. ಈಗ ಏನನ್ನ ಬಿಸ್ಲಕ್ಕಾದ್ರೆ ಹೊಡಿತೈತಿ. ಹಾ, ಹೆಂಗೋ ಬಿಡಮ್ಮ, ನಿಮ್ದುನು ಒಂದಿಷ್ಟು ಹೊಲ ಇರೋದಕ್ಕೆ, ಒಂದಿಷ್ಟು ನೀರು ಇರೋದಕ್ಕೆ ಹೆಂಗ ಆತಗೆ ಎಲ್ಲೂ ಕೂಲಿ ಪಾಲಿ ಹೋಗ್ದಂಗೆ ನಮ್ಮ ಅಳಿಯನು ನನ್ನ ಮಗಳೂನು ಹೆಂಗೋ ಚೆನ್ನಾಗಿ ಹೊಲ ಮಾಡ್ಕೊಂಡು ಇದ್ದಾರೆ. ನನ್ನ ಮಗಳು ಮನೆ ನೋಡ್ಕೊಂಡು ಯಾರೋ ಹೆಂಗೋ ನಿಮ್ಮನ್ನ ನೋಡ್ಕೊಂಡು ಚೆನ್ನಾಗಿದ್ದಾಳೆ. ಹಾ, ಎಲ್ಗೋದ್ಲ ಏನೋ. ನಾನು ಮಗಳಿಗೂ ಅಳಿಗೂ ಬಟ್ಟೆ ತಂದಿದ್ದೆ. ಹಾ, ಆ ಬಟ್ಟೆ ತಂದಿದ್ಯಾ? ಯಾಕೆ ಇವಾಗ ಬಟ್ಟೆ? ಏ, ಯಾಕೂ ಇಲ್ಲ, ಮದ್ವೆ ಆದಾಗಿಂದ ನಮ್ಮ ಕಡೆಯಿಂದ ತವ್ರ ಮನೆಯಿಂದ ನಾ ಏನು ಕೊಟ್ಟಿರ್ಲಿಲ್ವಲ್ಲ ಅಳಿಯಂದ್ರಿಗೆ. ನನ್ನ ಮಗಳಿಗೂ ಅಮ್ಮನಿಗೂ ಏನೂ ತಂದಿರ್ಲಿಲ್ಲ. ಅದಕ್ಕೆ ಈಗಲಾದ್ರೂ ಬಟ್ಟೆ ತರೋಣ ಅಂತ ತಂದಿದ್ದೀವಿ. ಹಾ, ಯಾವ್ದೋ ಒಂದು ಬೆಳೆ ಆಗಿತ್ತು, ಮುಸ್ಕಿನ ಜೋಳದ್ದು ದುಡ್ಡು ಬಂದಿತ್ತು, ಅದಕ್ಕೆ ನನ್ನ ಮಗನ್ ಒಂದ್ 2000 ದುಡ್ಡು ಇಸ್ಕೊಂಡು ಬಟ್ಟೆ ತಂದೆ. ಹಾ, ಹೌದಾ? ಪರವಾಗಿಲ್ಲ ಹಂಗಾರೆ. ಜೋಳದ ರೇಟ್ ಚೆನ್ನಾಗಿ ಸಿಕ್ತು ಅನ್ನು. ಹಾ, ಹ್ಞೂ, ರೇಟ್ ಅಲ್ಲ, ಅದೇನೇನೋ ಆಯ್ತು ಬಿಡಕ್ಕ, ಅದು ಏನೋ ಆಯ್ತು ಬಿಡು. ಓ, ನಮ್ಮಮ್ಮ ಬಂದೈತೆ. ಅಮ್ಮ, ಅಮ್ಮ, ಯಾವಾಗ ಬಂದಮ್ಮ? ಹಾ, ಇವಾಗ ಒಂದ್ ಸ್ವಲ್ಪ ಹೊತ್ತಾತು ಕಣೆ ಅಮ್ಮಯ್ಯ. ಹಾ, ಚೆನ್ನಾಗಿದ್ದೇನೆ ಗೌರಮ್ಮ? ಹಾ, ಹ್ಞೂ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀನಮ್ಮ? ಹಾ, ನಡಿ ಒಳಿಕೆ, ಯಾಕೆ ಇಲ್ಲೇ ಕುತ್ಕೊಂಡಿದ್ಯಾ? ಅತ್ತೆ, ನಮ್ಮ ಅಮ್ಮನ ಒಳಗೆ ಕರ್ಕೊಂಡೋಗಿ ಯಾತನ ಕುಡಿಯಕ್ ನೀರ ಪಾರ ಕೊಡೋದ್ ಬೇಕು ತಾನೆ? ಏ, ನಾನು ಇಲ್ಲೇ ಕುತ್ಕೊಂಡು, ಇನ್ನೇನು ಈಗ್ಲಾಗ್ಲ ಬತ್ತಾಳೆ, ಇಲ್ಲೇ ಎಲ್ಲ ಹೋಗ್ಯವಳೆ ಅಂತ ಅಂತ ನಿಮ್ಮ ಅತ್ತೆ ಬಿಡು ಬರ್ಲಿ ಅಂತ ಇಲ್ಲೇ ಕುತ್ಕೊಂಡು ಮಾತಾಡ್ತಿದ್ದೆ ನಿಮ್ಮ ಅತ್ತೆ ಗುಟ್ಟೆ. ಹಾ, ಬಾ ಒಳಕ್ ಹೋಗೋಣ. ಕರ್ಕೊಂಡೋಗಮ್ಮ, ಕರ್ಕೊಂಡೋಗು. ಹ್ಞೂ, ಬಕ್ಕೊಂಬಕ್ಕೆ ಇಕ್ಕು. ಹಾ, ನಾನು ಇಲ್ಲೇ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಹ್ಞೂ ಸರಿ ಆಯ್ತತ್ತೆ, ಹೋಗಿ ಬನ್ನಿ, ಹುಷಾರು. ಆಯ್ತಾಯ್ತು, ಹಾ, ನಿಧಾನಕ್ಕೆ ಹೋಗಿ ಬರ್ತೀನಿ ತಗ. ಹಾ ಸರಿ ಅತ್ತೆ, ಬೇಗ ಬನ್ನಿ. ಹಾ, ಟೀ ಮಾಡ್ತೀನಿ, ಅಮ್ಮನೂ ನೀನು ಟೀ ಕುಡೀರಂತೆ. ಹಾ, ಹುಷಾರು.
ಆಯ್ತು, ಬರ್ತೀನಿ ಕಣೆ. ನಿಮ್ಮ ಅಮ್ಮಗೆ ಮಾಡ್ಕೊಡು, ಪರವಾಗಿಲ್ಲ. ಹಾ, ನಾನೇನು ಟೀ ಕುಡಿದಿದ್ರು ಪರವಾಗಿಲ್ಲ ಒಂದು ಟೈಮು. ಹಾ, ಏನು ನಡೆಯುತ್ತೆ. ಸರಿ ಅತ್ತೆ, ಆಯ್ತು, ಹೋಗಿ ಬನ್ನಿ. ನಡಿಯಮ್ಮ, ನಡಿ ಒಳಿಕೆ. ಏನೇ ಅಮ್ಮಯ್ಯ, ನಿಮ್ಮ ಅತ್ತೆನ ಅಷ್ಟೊಂದು ಪ್ರೀತಿಯಿಂದ ವಿಚಾರಿಸ್ಕೊಂತ ಇದೀಯಾ? ಹಾ, ಏನ್ ಸಮಾಚಾರ? ಅಯ್ಯೋ, ಅದೇನು ಅಂತ ನಾ ಹೇಳ್ತೀನಿ, ಬ್ಯಾಗ್ ಅತ್ಲಾಗಿ ಅಲ್ಲಿಕ್ಕಿ ಕುಕ್ಕ. ಹ್ಞೂ, ಸರಿ ಹೇಳಮ್ಮ. ನಾನು ಹೇಳ್ತೀನಿ, ನೀನೇನು ಬಂದಿದ್ದು? ಹಾ, ಇದ್ಕಿದ್ದಾಗೆ ಬಂದ್ಬಿಟ್ಟಿದ್ಯಾ? ಅಯ್ಯೋ, ನಾನು ನಿನಗೆ ಒಂದು ವಿಷಯ ಹೇಳ್ಬಿಟ್ಟು ಬಟ್ಟೆ ಕೊಟ್ಟೋಗೋಣ ಅಂತ ಬಂದೆ. ನಿನಗೂ ನಿನ್ನ ಗಂಡಗೂ ಬಟ್ಟೆ ತಂದಿದ್ದೀನಿ, ಹೊಸ ಬಟ್ಟೆ. ನಿನಗೊಂದು ರೇಷ್ಮೆ ಸೀರೆ ತಂದಿದ್ದೀನಿ, ನಿನ್ನ ಗಂಡಗೆ ಹೊಸ ಅಂಗಿ, ಪಂಚೆ ಎಲ್ಲ ತಂದಿದ್ದೀನಿ. ಹಾ, ಹೌದೇನಮ್ಮ? ಹೊಸ ಬಟ್ಟೆನಾ? ದುಡ್ಡೆಲ್ಲಿತ್ತು? ಯಾರು ಕೊಟ್ರು? ಇನ್ಯಾರು ಕೊಡ್ತಾರೆ, ನಿಮ್ಮ ಅಣ್ಣ ಇಂತಾಗೆ ಇಸ್ಕೊಂಡೆ. ಹಾ, ಜೋಳದ್ದು ದುಡ್ಡು ಬಂದಿತ್ತಲ್ಲ, ಅದ್ರಾಗೆ 2000 ಇಸ್ಕೊಂಡೆ. ಅದ್ರಾಗೆ ನಿನ್ಗೊಂದ್ ಜೊತೆ, ನಿನ್ ಗಂಡಗೊಂದ್ ಜೊತೆ ಬಟ್ಟೆ ತಗೊಂಡು ನಾನು ಒಂದು ಸೀರೆ ತಗೊಂಡ್ ಬಂದೆ. ಹಾ, ಜೋಳನ? ಮತ್ ಜೋಳ ಸುಟ್ಟೋಯ್ತು ಅಂತ ಹೇಳ್ದಲ್ಲಮ್ಮ, ಅದು ಸುಟ್ಟೋದ್ಮೇಲೆ ಮತ್ತೆ ಹೆಂಗೆ ದುಡ್ಡು ಬರುತ್ತೆ ಅದರಿಂದ? ಹಾ, ಸುಟ್ಟೋಗಿದ್ದೇನೋ ನಿಜ, ಆದ್ರೆ ಸುಟ್ಟೋದವ್ರು ಯಾರು ಅಂತನ ಕಂಡಿಡ್ಬಿಟ್ಲಲ್ಲ ನಿಮ್ಮತ್ತಿಗೆ. ಹಾ, ಕಂಡಿಡ್ದು ಅವ್ರ ಹತ್ರ ಒಂದಕ್ಕೆ ಎರಡರಷ್ಟು ದುಡ್ಡ ಇಸ್ಕೊಂಡ್ಬಿಟ್ಲು ಕಣಿ. ಹ್ಮ್. ಆ, ಏನಮ್ಮ ಹೇಳ್ತಾ ಇದ್ಯಾ? ಅವಳು ಕಂಡಿಡ್ಬಿಟ್ಲ ನಿನ್ ಸೊಸೆ? ಹಾ, ಹೆಂಗಮ್ಮ? ಯಾರು ಜೋಳಕ್ಕೆ ಬೆಂಕಿ ಇಟ್ಟವ್ರು? ಇನ್ಯಾರು, ಅವನೇ ಇದಾನಲ್ಲ ಸಾವುಕಾರ ಸಿದ್ದಪ್ಪ, ಅವನೇ ಹೇಳ್ಬಿಟ್ಟು ಯಾರ್ಗನ ರೌಡಿಗಳಿಗೆ ಬೆಂಕಿ ಇಡ್ಸಿದ್ದ. ಹಾ, ಅದನ್ನ ಹೆಂಗೋ ತಿಳ್ಕೊಂಡು ಆ ಲಸ್ಮಕ್ಕ ಯಾರ್ಯಾರನ್ನೋ ಹಿಡ್ಕೊಂಡು ಅವ್ರನ್ನ ಕಳ್ಳರನ್ನ ಹಿಡ್ಕೊಂಡ್ ಬಂದಿದ್ಲು ನಮ್ಮೂರ್ಗೇನೆ. ಹಾ, ಎಲ್ಲ ಪಂಚಾಯ್ತಿ ಮಾಡಿ ಅವರೆಲ್ಲ ಹೇಳಿ ಸಾವುಕಾರ ಸಿದ್ದಪ್ಪ ಎಲ್ಲನ ಒಪ್ಕೊಂಡು, ಅಯ್ಯೋ ಏನೇನೋ ಆಗೋಯ್ತು ಬಿಡು, ಅದು ನಿನಗೆ ಗೊತ್ತಿಲ್ಲ, ನೀನ್ ಬಂದಿದ್ರೆ ಗೊತ್ತಾಗೋದು ಅನ್ಸುತ್ತೆ. ನೀನ್ ಬರ್ಲಿಲ್ವಲ್ಲ, ನಿನ್ಗೆ ಅದಕ್ಕೆ ಗೊತ್ತಿಲ್ಲ. ಅದಕ್ಕೆ ಎಲ್ಲ ಹೇಳ್ಬಿಟ್ಟು ಬಟ್ಟೆ ಕೊಟ್ಟು ಹೋಗೋಣ ಅಂತ ಬಂದೆ. ಹಾ, ಹೌದೇನಮ್ಮ? ಅಷ್ಟೊಂದು ಶಕ್ತಿನ ಅವಳಿಗೆ ಕಳ್ಳರು ಹಿಡಿಯುವಷ್ಟು? ಅದ್ ಹೆಂಗಮ್ಮ? ಆ, ನನಗೆ ಆಶ್ಚರ್ಯ ಆಗ್ತಿತ್ತಲ್ಲಮ್ಮ. ನಾನು ಎಲ್ಲ ಯಾವ್ದೋ ಬೆಂಕಿ ಬಿದ್ದಿರ್ಬೇಕು ಅಂತ ಅನ್ಕೊಂಡಿದ್ದೆ. ಅಲ್ಲ, ಅವಳಿಗೆ ಹೆಂಗ್ ಗೊತ್ತಾಯ್ತು ಅಂತಾನ ಅವರೇ ಬೆಂಕಿ ಇಕ್ಕಿರೋದು ಸಾವ್ಕಾರ್ ಸಿದ್ದಪ್ಪನೇ ಅಂತಾನ? ಅವ್ರನ್ನ ಎಳ್ಕೊಂಬಂದ್ಲಲ್ಲ ಆ ನನ್ನ ಮಕ್ಳು ಹೇಳಿರು, ನಾವ್ ಯಾಕೆ ಬೆಂಕಿ ಇಕ್ಕಿದ್ವಿ ಅಂತಾನ. ಸಾವ್ಕಾರ್ ಸಿದ್ದಪ್ಪ ದುಡ್ಡು ಕೊಟ್ಟು ಹಿಂಗ್ ಬೆಂಕಿ ಇಟ್ಟು ತಪ್ಪಿಸ್ಕೊಂಡು ಹೋಗ್ರಿ, ಇಲ್ಲೆಲ್ಲೂ ಕಾಣಿಸ್ಬಾರ್ದು, ಯಾರ ತಾಗೂ ಬಾಯಿ ಬಿಡ್ಬೇಡ್ರು ಅಂತಾನ ಹೇಳಿದ್ದ. ಅದಕ್ಕೇನೆ ನಾವು ಹೋದ್ವಿ, ಬೆಂಕಿ ಇಟ್ಟು ಅಂತಂದ್ರು. ಅದಕ್ಕೆ ಈಗ ಪಂಚಾಯತಿ ಅವರೆಲ್ಲ ಸೇರ್ಕೊಂಡು ಅದೆಷ್ಟು ಬೆಲೆ ಬಾಳುತ್ತೆ ಜೋಳ, ಅದಕ್ಕೆ ಡಬ್ಬಲ್ ಕೊಡ್ಬೇಕು ಪರಿಹಾರನ ಅಂತ ಹೇಳಿ ಸಾವ್ಕಾರ್ ಸಿದ್ದಪ್ಪಂತಾಗೆ 30,000 ಕೊಡ್ಸಿರು. ಅದು ಒಂದು 12-13 ಸಾವಿರ ಬಾಳೋದೇನೋ, ಅದಕ್ಕೆ 15,000 ಅಂತ ಬೆಲೆ ಕಟ್ಟಿರು. 15,000 ಬೆಲೆ ಕಟ್ಟಿ ಇನ್ನು 15,000 ಜಾಸ್ತಿ ಕೊಡ್ಬೇಕು ಅಂತ ಸಾವ್ಕಾರ್ ಸಿದ್ದಪ್ಪಂತಾಗೆ ಹೇಳಿದ್ರು. ಅವನು ತಂದು ಕೊಟ್ಟ ಮಂತಕೇನೆ. ನಾನು ಹೆಂಗೋ ಒಂದ್ 2,000 ಕೇಳೋಣ ಅಂತ ಕೇಳಿದೆ. ಹೆಂಗೋ ನಿಮ್ಮ ಅಣ್ಣಯ್ಯ ಕೊಡು ಅಂತೇಳಿ ಎಂಟಿಗೆ ಹೇಳಿ ಕೊಡಿಸ್ತಾ. ಅದಕ್ಕೆ 1,000ದಾಗ ಅದು ಇದು ತಗೊಂಡು ನಿಮಗೆ ಬಟ್ಟೆ ತಗೊಂಡು ಬಂದೆ, ಹಣ್ಣು ಯಾತೆತ ತಗೊಂಡು. ಹೌದಾ? ಎಲ್ಲಮ್ಮ, ಎಂತ ಬಟ್ಟೆ ತಂದಿದ್ಯಾ ನೋಡೋಣ, ಎಲ್ಲಿ ತೋರ್ಸು.
ನೋಡಿ ಅಮ್ಮಯ್ಯ, ಸೀರೆ ಎರಡಿದಾವೆ, ನನಗೊಂದು ನಿನಗೊಂದಂತ ತಕೊಂಬಂದೆ. ನಿನಗೆ ಯಾವ್ದು ಬೇಕು? ಹಾ, ನಿನಗೆ ಅಂತ ನಾ ಆ ಕಡೆ ತಕೊಂಡೆ, ನನಗೆ ಅಂತ ಒಂದಿಟ್ಟು ಕಮ್ಮಿ ರೇಟಿಂದ ಈ ಕಡೆ ತಗೊಂಡೆ. ನಿನಗೆ ಯಾವ್ದು ಬೇಕಿ ಗೌರಿ? ಕೊಡಮ್ಮ ಇಲ್ಲಿ ನೋಡೋಣ. ಅಯ್ಯೋ ತಾಳಮ್ಮ ನೋಡು. ಹಾ ಅಮ್ಮ, ತುಂಬಾ ಇಷ್ಟ ಆದ್ವು ನನಗಂತೂ. ಎರಡು ಬೇಕು ಅನ್ನಿಸ್ತೈತೆ ಕಣಮ್ಮ. ಎರಡು ನನಗೆ ಕೊಡಮ್ಮ, ನೀನು ಇನ್ನೇನು ತಗೊಂಬಂತೆ. ಎರಡು ಬೇಕಾ? ಹಾ, ಸರಿ ಅಮ್ಮ, ತಕ, ಇನ್ನೇನು ಮಾಡೋಕ್ಕಾಗುತ್ತೆ? ನೀನೇ ಇಕ್ಕ, ನಾನು ಇನ್ನೊಂದು ಯಾವಾಗಾದ್ರೂ ತಾಂತೀನಿ. ಇನ್ನೇನು ನನಗಿನ್ನೇನು ಬೇಕಾಗಲ್ಲ, ಸುಮ್ಮನೆ ತಾಂಡು ಇರ್ಲಿ, ದುಡ್ಡಿದ್ರೆ ಇರಲ್ಲ ಅಂತಾನ. ಎಲ್ಗಾನ ಮದಿ ಪದಿ ಉಡ್ಕೊಂಡು ಹೋಗಕ್ಕೆ ಆಗ್ತವೆ ಅಂತಾನ. ಹಾ, ಹೌದಾ? ಸರಿ ಆಯ್ತು ಬಿಡು, ನನಗೆ ಇರ್ಲಿ ಎರಡೂನು. ಹಾ, ಓ, ನಿನ್ ಗಂಡನವು ಬಟ್ಟೆ ಚೆನ್ನಾಗಿದಾವ? ಹ್ಞೂ, ಚೆನ್ನಾಗಿದಾವೆ ಬಿಡಮ್ಮ. ಅವ್ರೇನು ಹೆಂಗಿದ್ರು ಇಟ್ಕೊಂತಾರೆ. ಹಾ, ಅವ್ರೇನು ಚೆನ್ನಾಗಿದಾವ ಇಲ್ವಾ ಅಂತ ಅದನ್ನೆಲ್ಲ ನೋಡಕ್ ಹೋಗಲ್ಲ ಗಂಡಸ್ರೆಲ್ಲನ. <laughs> ಅದು ಸರಿನೇ ತಗ. ಹಾ, ಅದು ಸರಿ. ಹಾ, ಅದೇನೋ ಹೇಳ್ತಿದ್ದೆ, ಅದೇನೋ ಆಮೇಲೆ ಹೇಳ್ತೀನಿ ಅಂತನ. ನಿಮ್ಮ ಅತ್ತೆನ ಯಾಕೆ ಅಷ್ಟು ಚೆನ್ನಾಗಿ ವಿಚಾರಿಸ್ಕೊಂತಿದ್ದಲ್ಲ, ಏನು ಅಂತನ ಹೇಳ್ತೀನಿ ಅಂದಲ್ಲ, ಹೇಳು ನೀನ್ ಇವಾಗ. ಹಾ, ಓ ಅದಾ ಅಮ್ಮ, ನಮ್ಮ ಅತ್ತೆ ಹೆಸರಿನಾಗಿರೋ ಹೊಲ ಮನೆ ಎಲ್ಲ ನಾನು ನನ್ನ ಹೆಸರಿಗೆ ಮಾಡಿಸ್ತೀನಿ ಅಂತ ಒಪ್ಕೊಂಡೈತೆ. ಅದಕ್ಕೇನೆ ಮಾಡ್ಸೋವರೆಗೂ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತನ ಅಷ್ಟೊಂದೆಲ್ಲ ವಿಚಾರಿಸ್ದೆ ಅಷ್ಟೇ. ಇಲ್ದಿದ್ರೆ ನಾನು ಯಾಕೆ ವಿಚಾರ್ಸಕ್ ಹೋಗೋಣ, ಅಷ್ಟೆಲ್ಲ ತಲೆ ಕೆಡ್ಸ್ಕೊಂಬದೇ ಇಲ್ಲ. ಎಲ್ಗಾನ ಹೋಗ್ಲಿ ಏನ ಯಾವಾಗಾದ್ರೂ ಬರ್ಲಿ ಅಂತನ ಸುಮ್ಮನೆ ಆಗ್ತಿದ್ದೆ. ಹಾ, ಸ್ವಲ್ಪ ಹೆಸ್ರಿಗೆ ಆಗ್ಲಿ ಅಂತನ ಹಂಗೆಲ್ಲ ಮಾತಾಡ್ದೆ ಅಷ್ಟೇನೆ. ಹೌದಿನಿ, ನಿನ್ನ ಹೆಸರು ಮಾಡಿಸ್ತಾಳಂತ ನಿಮ್ಮ ಅತ್ತೆ ಹೊಲ ಮನೆ ಎಲ್ಲನ? ನಿಜನಾ? ಹಾ, ಅಯ್ಯೋ, ಹಿಂಗೇನಾದ್ರೂ ಆದ್ರೆ ನಿನ್ನಷ್ಟು ಪುಣ್ಯವಂತ ಯಾರು ಇರಲ್ಲ ಕಣೆ ಗೌರಮ್ಮ. ಹಾ ಹಾ ಹಾ, ಹಳೆ ಮನೆ ಬಿಟ್ಟು ಬಂದಿದ್ಕುನು ಸಾರ್ಥಕ ಆಗ್ಬಿಡುತ್ತೆ. ಎಲ್ಲ ನಿನ್ ಕೈಯಾಗಿರುತ್ತೆ. ಯಾರು ನಿನ್ನ ಮನೆ ಬಿಟ್ಟು ಹೋಗು ಅಂತ ಹೇಳೋರಿರಲ್ಲ ಅವಾಗ, ನಿಂದೇ ಮನೆ. ಹಾ, ಹೌದು ಕಣಮ್ಮ. ಅದು ಅಲ್ದೇನೆ ನಾನೊಂದ್ ಸ್ವಲ್ಪ ಬ್ಯಾಂಕ್ನಾಗೆ ಲೋನ್ ತಗೊಂಡು ಬಡ್ಡಿಗೆ ದುಡ್ಡು ಕೊಡ್ಬೇಕು, ದುಡ್ಡು ಬಿಡ್ಬೇಕು ಅಂತಿದ್ದೀನಿ. ಒಳ್ಳೆ ಲಾಭ ಐತಂತೆ, ಆ ಸಾವಿತ್ರಿ ಹೇಳಿದ್ಲು. ಆ ಬಡ್ಡಿಗೆ ದುಡ್ಡ? ಏ, ಕೊಡಕ್ ಹೋಗ್ಬೇಡ ಕಣೆ. ಅವಳು ಯಾವ ಸಾವಿತ್ರಿ ಮಾತು ಕೇಳ್ಕೊಂಡು ಆಮೇಲೆ ಯಾರನ ಎಪ್ಪೆ ಇಕ್ಕಿರ್ ಏನ್ ಮಾಡ್ತೀಯ? ದುಡ್ಡು ಇಸ್ಕೊಂಡು ಬಡ್ಡಿನೂ ದುಡ್ಡುನು ಯಾರು ಕೊಡ್ದಂಗೆ ಎಲ್ಲ ನಾನು ಓಡೋದ್ರೆ ಏನ್ ಮಾಡ್ತೀಯ? ಹಾ, ಅಂತವೆಲ್ಲ ಮಾಡ್ಕೊಂಡು ಆಮೇಲೆ ನಿನ್ ಗಂಡನ್ ತಗೋ ನಿನ್ ಮತ್ತೆ ತಗೋನು ಉಗಿಸ್ಕೊಂಡಿಯ ನೀನು. ಹಾ, ಅಯ್ಯೋ, ಹಂಗೆಲ್ಲ ಏನೂ ಆಗಲ್ಲ, ಸುಮ್ಮನಿರಮ್ಮ. ಹಾ, ನನಗೆ ಗೊತ್ತೈತಿ ಯಾರಿಗೆ ಕೊಡ್ಬೇಕು ಯಾರಿಗೆ ಬಿಡ್ಬೇಕು ಅಂತನ. ಹಾ, ಅಂತ ಎತ್ಕೊಂಡು ಹೋಗೋರ್ಗೆಲ್ಲನ ನಾನೇನ್ ಕೊಡಲ್ಲ, ಸುಮ್ಮನೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ, ಹೆಂಗನಾಗ್ಲಿ ನೀನು ಹುಷಾರಾಗಿರಮ್ ತಾಯಿ. ಹಾ, ಆಮೇಲೆ ಒಟ್ಟುನು ಬಡ್ಡಿ ವ್ಯವಹಾರ ಅದು ಇದು ಅಂತ ಹೇಳಿ ಅತಿ ಆಸೆ ಪಟ್ಟು ಆಮೇಲೆ ನಿರಾಸೆ ಆಗಿದಾತು. ಹಾ, ಹಂಗೆಲ್ಲ ಏನೂ ಆಗಲ್ಲ, ಸುಮ್ಮನಿರಮ್ಮ. ನಿನ್ನ ಅಳಿಯ ಬಂದ್ರು ನೋಡು, ಮಾತಾಡ್ಸು. ಅಳಿ ಅಂದ್ರೆ ಚೆನ್ನಾಗಿದ್ದೀರಾ?
ಹ್ಞೂ ಅತ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹಾಂ ಹಾಂ, ಸೀನ್ ಮಾವ, ಲಕ್ಷ್ಮಿ ಅಕ್ಕ ಎಲ್ಲರೂ ಚೆನ್ನಾಗಿದ್ದಾರಾ? ನಿಮ್ಮ ಮೊಮ್ಮಗ ಚೆನ್ನಾಗಿದ್ದಾನಾ?
ಹ್ಞೂ ಅಳಿ ಅಂದ್ರೆ ಚೆನ್ನಾಗಿದ್ದಾರೆ ಎಲ್ಲಾರ. ಹಾ, ನಿಮ್ಗೋಸ್ಕರ ನಾ ಬಟ್ಟೆ ತಗೊಂಡ್ಬಂದಿದ್ದೆ ನೋಡ್ರಿ ಅಳಿ ಅಂದ್ರೆ. ರೀ, ನಿಮ್ಗೆ ಪಂಚನು ಶರ್ಟುನು ತಂದೈತೆ ನಮ್ಮಮ್ಮಯ್ಯ. ಹಾ, ತಗೊಳ್ರಿ.
ಹೌದಾ? ಇವಾಗ ಯಾಕೆ ತರಕ್ಕೆ ಹೋದತ್ತೆ?
ಅಯ್ಯೋ, ಪ್ರೀತಿಯಿಂದ ತಂದಿದ್ದಾರೆ, ಸುಮ್ಮನೆ ಇಕ್ಕ ಮತ್ ಕಲ್ತ್ಕೊಳ್ರಿ. ಯಾಕೆ ತಂದಿದ್ದೆ ಅಂತ ಕೇಳ್ತಾ ಇದ್ರಲ್ಲ, ತರರಾಗತ್ತೆ ತಾನೆ ತಂದಿರೋದು. ಹಾ, ಎಲ್ಲಾರು ತರಕ್ಕಾಗುತ್ತಾ? ಮಗಳು ಅಳಿಯನ ಮೇಲೆ ಪ್ರೀತಿ ಐತೆ ನಮ್ಮಮ್ಮಗೆ, ಅದಕ್ಕೆ ತಂದು ಕೊಟ್ಟೈತಿ. ಸುಮ್ಮನಿರ್ರಿ. ಹಾ, ನನಗೆ ಎರಡು ಸೀರೆ, ನಿನ್ಗೆ ಶರ್ಟು ಪಂಚೆ ಎಲ್ಲ ತಂದೈತಿ.
ಸರಿ ಸರಿ, ಆಯಿತು. ಟೀನೋ ಕಾಪಿನೋ ಏನಾನ ಕಾಸ್ಕೊಂಬರಗು.
ಹೌದಾ? ನಮ್ಮ ಅಮ್ಮಿಗೂ ಏನು ಕಾಸು ಕೊಟ್ಟಿಲ್ಲ, ಕೂತ್ಕೊಳ್ರಿ ತಂದು ಕೊಡ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.